Good morning friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇಲ್ಲಿ ನೋಡ್ರಿ, ಹೊಸ ಹೂಗಳು ಬಿಟ್ಟವೆ ಇನ್ನು ಗಾರ್ಡನ್ನಲ್ಲಿ. ಇದೊಂದು ಹೊಸ ಕಲರ್. ಸೊ ಇದು ಹೋದ ವರ್ಷದ ಎಲ್ಲ ನೋಡಿರ್ಬೋದು ನೀವು, ಸುಮಾರು 4 ವರ್ಷದಿಂದ ಈ ಒಂದು ಬಲ್ಬ್ಸ್ ಇದಾವೆ ಈ ಕಲರ್ ನನ್ನ ಹತ್ರ. ಸೊ ಅದಾದಮೇಲೆ ಇದು ರೆಡ್ ಕಲರ್ದು ಇದೆ. ಸೊ ರೆಡ್ ಕಲರು ಇದು, ಅದು ಬೆಂಡು ಬಿಡ್ತಿತ್ತಲ್ಲ, ಅದು ಸ್ವಲ್ಪ ಲೈಟ್ ಕಲರ್ ಇದೆ. ಇದರಲ್ಲಿ ಸ್ವಲ್ಪ ಲೈಟ್ ಕಲರ್ ಇದೆ. ಮಾರ್ನಿಂಗು ಈಗಾಗಲೇ ತಿರುಗಿ 9 ಗಂಟೆ, 9 ಗಂಟೆ ಆದರೂ ಕೂಡ ಸ್ವಲ್ಪ ಬಿಸಿಲೇನು ಜೋರನ್ನೇ ಐತೆ ಇವತ್ತು. ಸ್ವಲ್ಪ ಮೆತ್ತಗೈತೆ, ಅಂದರೆ ಮೋಡ ಮೋಡ ಐತೆ. ಹೂಗಳು ಇನ್ನೂ ಅರಳಬೇಕು. ಸೊ ಎಲ್ಲ ಕಲರ್ ಇದರಲ್ಲಿ ಕೂಡ ನೋಡ್ಬೋದು, ಎಲ್ಲ ಚೆಂದಾಗಿ ಮಗ್ಗಿಗಳು ಬಿಟ್ಟು ಇನ್ನೇನು ಹೂವು ಸ್ಟಾರ್ಟ್ ಆಗಿದ್ದಾವೆ ಎಲ್ಲ ಕಡೆ. ಆಮೇಲೆ ನಿಮಗೆ ಇವತ್ತು ನಾನು ಒಂದು ವೀಡಿಯೋನ ಶೇರ್ ಮಾಡ್ಕೊತೀನಿ. ಇದು ಹೊಸ ಹೂವು ಕೂಡ ಅರಳಿಗತ್ತದ. ಸೊ ನೋಡ್ಬೋದು ನೀವು ಕಲರ್ ಹೆಂಗದ ಅಂತ ಯಾವ ರೀತಿ. ಸೊ ಪೂರ್ತಿ ಅರಳಿದ ಮೇಲೆ ಅದನ್ನು ಚೆನ್ನಾಗಿ ಕಾಣಿಸುತ್ತಾ. ಆಮೇಲೆ ಇದು ಈ ಒಂದು ಇದರಲ್ಲಿ ನೋಡ್ರಿ ಫ್ಲವರ್ಸ್ ಎಷ್ಟು ಚೆನ್ನಾಗಿ ಅರಳಿದಾವೆ ಅಂಥೇಳಿ. ಸೊ ಇದು ಜಾಸ್ತಿ, ಯಾಕಂದರೆ ಸಣ್ಣ ಸೈಜ್ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಅದರಲ್ಲಿ ಯಾವಾಗೂ ಹೂ ಬರ್ತಾ ಇರ್ತಾವೆ. ಸೊ ಇವು ಭಾಳ ದಿವ್ಸದ ಮೇಲೆ ಇವು ಮೊನ್ನೆ ಒಂದು 2-3 ಅರಳಿದ್ದು, ಬಟ್ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ ಏನೋ ಬಹುಶಃ ನನಗೆ ಮಾಡಿನೂ ಇಲ್ಲ ಗೊತ್ತಿಲ್ಲ. ಬಟ್ ಇವತ್ತು ನೋಡ್ರಿ ಎಷ್ಟು ಚೆನ್ನಾಗಿ ಬಿಟ್ಟಾವಂತ ಎರಡು. ಸೊ ಆಲ್ಮೋಸ್ಟ್ ಈ ಥರ ಎಲ್ಲ ಹಿಂಗೆ ಗಿಡದಲ್ಲಿ ನೋಡ್ರಿ, ಇದರಲ್ಲೂ ಒಂದು 4-5 ಬಿಟ್ಟಾವು. ಸೊ ಚೆನ್ನಾಗಿ ಈಗ ಫ್ಲವರ್ಸ್ ಚೆನ್ನಾಗಿ ಆಗೋದು ಸ್ಟಾರ್ಟ್ ಆಗಿದಾವೆ. ಎಷ್ಟೇ ಬಿಸಿಲಿದ್ರು ಅಂದರೆ ಇನ್ನೂ ಟೆಂಪ್ರೇಚರ್ ಅಷ್ಟು ದಾಟಿಲ್ಲ ಅನಿಸ್ತದೆ ನನಗೆ, ಆದರೂ ಚೆನ್ನಾಗಿ ಬಂದವು. ಸೊ ಇವು ಸೈಜ್ ನೋಡ್ರಿ ಎಂಥ ಸೈಜ್ ಬಂದವ. ಆಮೇಲೆ ಹೊಸ ಚಿಗುರು ಸ್ಟಾರ್ಟ್ ಆಗಿದೆ. ಸೊ ನೋಡ್ಬೇಕು, ಹೊಸ ಚಿಗುರು ಅಲ್ಲಿ ಅಲ್ಲಿ ಸ್ಟಾರ್ಟ್ ಆಗಿದೆ. ಸೊ ಅದು ಒಂದು ಮೇನ. ಇದು ಜಬ್ರಿನಾ ಹಾಲಿಹಾಕ್. ಆಮೇಲೆ ಇದೊಂದು ಫ್ಲವರು ಹೂವು. ಸೊ ಎಲ್ಲ ಕಡೆ ನೀಟಾಗಿ ಫ್ಲವರ್ಸ್ಗಳು ಇದರಲ್ಲಿ ನೋಡ್ರಿ, ಇದರಲ್ಲೂ ಫ್ಲವರ್ಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆದ್ವಲ್ಲ, ಎಷ್ಟು ಚೆನ್ನಾಗಾಗ್ಯದ. ಇನ್ನು ಇನ್ನೊಂದು ಗಿಡ ಐತೆ ನನ್ನ ಕಡೆ, ಇದು ಇದರಲ್ಲೂ ಕೂಡ ಮಗ್ಗಿಗಳು ಸ್ಟಾರ್ಟ್ ಆಗ್ಯಾವ. ಇಲ್ಲಿ ನೋಡ್ರಿ, ಇದರಲ್ಲೂ ಮಗ್ಗಿಗಳು ಸ್ಟಾರ್ಟ್ ಆಗ್ಯಾವ. ಸೊ ಇನ್ನೊಂದು ವಾರದಲ್ಲಿ ಚೆನ್ನಾಗಿ ಹೂಗಳೆಲ್ಲನೂ ತುಂಬ್ಕೋತಾವೆ. ಸೊ ಇಷ್ಟು ಮೇಂಟೈನ್ ಮಾಡೋಕ್ಕೆ ಗಾರ್ಡನ್ನಲ್ಲಿ ಸೊ ಹೂವು ಹಣ್ಣು ಇವೆಲ್ಲ ಈ ರೀತಿ ಬೆಳ್ಕೊಂಡು ಗಾರ್ಡನ್ ತುಂಬ ಯಾವಾಗೂ ಹೂಗಳು ಇರಬೇಕು ಅಂದರೆ ಸೊ ಗಿಡಗಳಿಗೂ ಚೆಂದಾಗಿ ನಾವು ಕೇರ್ ಮಾಡಬೇಕಾಗುತ್ತೆ. ಸೊ ಕೇರ್ ಮಾಡಿದ್ರನ ಹೂಗಳು ಚೆನ್ನಾಗಿ ಬರೋಕ್ಕೆ ಸಾಧ್ಯ ಆಗೋದು. ಸೊ ಇವು ಬೇಸಿಗೆನಾಗ ಬಂದಿರೋದ್ರಿಂದ ಯಾವ ಕಾಯಿ ಆಗಲ್ಲ ಅಂತ ನನ್ನ ಅನ್ಸೋ ಮಟ್ಟಿಗೆ. ಯಾಕಂದ್ರೆ ಬೇಸಿಗೆ ಬಿಸಿಲೆಲ್ಲ ಫಸ್ಟ್ ಟೈಮ್ ಬೇರೆ, ಹಾಗಾಗಿ ಇವೇನು ನೆಕ್ಸ್ಟ್ ಟೈಮ್ ಯಾವಾಗಾರ ಬಂದ್ರೆ ಆಗ್ಬೋದು. ಸೊ ನಿನ್ನೆ ಫ್ರೆಂಡ್ಸ್ ನಾನು ಇದ್ರಾಗಿಂದಿರೋದು ಬದನೆಕಾಯಿ ಎಲ್ಲ ಕಟ್ಕೊಂಡು ಹೋಗೀನಿ, ಕಟ್ಕೊಂಡೋಗಿ ಪಲ್ಯ ಮಾಡ್ಕೊಂಡಿದ್ದೆ. ಸುಮಾರು 6-7 ಬಂದಿದ್ವು. ಹಾಗಾಗಿ ನಾನು ಅದರದ್ದು ವಿಡಿಯೋ ಶೇರ್ ಮಾಡ್ಕೊಂಡಿಲ್ಲ. ಆಮೇಲೆ ಇದರಲ್ಲಿ ಇನ್ನೇನು ಬದನೆಕಾಯಿಗಳು ನೋಡ್ರಿ ಸ್ಟಾರ್ಟ್ ಆಗಿದಾವೆ, ಸಣ್ಣ ಫಸ್ಟ್ ಬದನೆಕಾಯಿದು. ಸೊ ಎಲ್ಲ ಗಿಡಗಳು ನೀಟಾಗಿ ಸ್ವಲ್ಪ ಬೆಳೀಲಿ ಅನ್ನೋದಕ್ಕೇ ನಾನೇನು ಮಾಡಕತ್ತೀನಿ ಇವಾಗ ಅಂದ್ರೆ, ಸ್ಪೆಷಲಿ ಗೊಬ್ಬರ ಮ್ಯಾಲೆ ಹಾಕೋಕ್ಕಾಗಲ್ಲ, ಸಾರಿ ಒಳಗಡೆ ಹಾಕಿ ನಾನು ಇದನ್ನು ಮಾಡೋಕ್ಕಾಗಲ್ಲ. ಇವಾಗ ಬೇಸಿಗೆ ಬಿಸಿಲಿರೋದ್ರಿಂದ ಇದು ಬಿಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತಾ. ಏನಪ್ಪ ಅಂದ್ರೆ ಹೀಟ್ ಉತ್ಪತ್ತಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿರುತ್ತಲ್ಲ, ಹಾಗಾಗಿ ಇಲ್ಲಿ ನೋಡ್ರಿ ಈ ಥರ ಕೆಳಗೆ ಹೋದ್ಮೇಲೆ ಎಷ್ಟು ನೀಟಾಗಿ ಅದು ಗೊಬ್ಬರ ರೆಡಿ ಆಗಿರ್ಲಿಕ್ಕೆ. ಈ ಕೆಳಗಿನ ಮಣ್ಣು ನೋಡ್ರಿ. ಸೊ ಇದು ಈ ಥರ ನಾವು ಈ ವೇಸ್ಟ್, ಕಿಚನ್ ವೇಸ್ಟ್ ಇಲ್ಲಿ ತೊಗೊಬಂದೀನಿ ನೋಡ್ರಿ. ಸೊ ಈ ಥರ ಹಣ್ಣು ಹಂಪ್ಲ ವೇಸ್ಟ್ ಏನಿದ್ರೂ ನಾವು ಇಲ್ಲಿ ಡೈರೆಕ್ಟಾಗಿ ಯಾವ ರೀತಿ ಯೂಸ್ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಸೊ ಆ ಕಡೆ ಹಾಕ್ತೀನಿ ಇವತ್ತು. ಇಲ್ಲೆಲ್ಲ ಕಡೆ ಆಲ್ಮೋಸ್ಟ್ ಆಗಿದೆ. ಈ ಒಂದು ಬದನೆ ಗಿಡದಲ್ಲಿ ಹಾಕೋಣ ಅಂತ ಇದೀನಿ ಈಗ. ಸೊ ತರಕಾರಿ ಸೋಸಿದ್ದು ಆಮೇಲೆ ಸ್ವಲ್ಪ ಡ್ರೈ ಆಗಿದೆ, ಪೂರ್ತಿ ಹಸಿನೂ ಇಲ್ಲ. ಆ್ಯಕ್ಚುಲಿ ನಾನು ನಿನ್ನೆನೇ ಹಾಕ್ಬೇಕಂತ ಅಂದ್ಕೊಂಡೆ. ಸೊ ನಿನ್ನೆ ನನಗೊಂದು ಸ್ವಲ್ಪ ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದೆ. ಸೊ ನೋಡಿರಿ ಇವೆಲ್ಲ ಈ ಥರ ಇಟ್ಟರೆ ಸಾಕು, ಸೊ ನೀಟಾಗಿ ಅವು ಆಗುತ್ತೆ. ಮತ್ತು ಗಿಡಗಳಿಗೆ ಏನು ಪ್ರಾಬ್ಲಮ್ ಏನು ಆಗಲ್ಲೇನೋ ಅಂದರೆ ಆಗಲ್ಲ, ಅಷ್ಟೇನು ಪ್ರಾಬ್ಲಮ್ ಆಗಲ್ಲ. ಸ್ವಲ್ಪ ನಾವು ಅದಕ್ಕೆ ಈ ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿ ಹಾಕಿದರೂ ಪರವಾಗಿಲ್ಲ, ಸೊ ಹಾಗೆ ಕಟ್ ಮಾಡಿ ಹಾಕಿದರೂ ಪರವಾಗಿಲ್ಲ. ಸೊ ಅಮಾವಾಸ್ಯೆ ಇದ್ದಿದ್ದರಿಂದ ನಾನು ಈಗ ಹೂವು ಹಣ್ಣು ಜಾಸ್ತಿನೇ ಬರ್ಲಿಕ್ಕತ್ತಿದ್ವು ಮನ್ಯಾಗ, ಹಾಗಾಗಿ ಅವನ್ನೆಲ್ಲನೂ ಕೂಡ ಇಲ್ಲಿ ಹಾಕೀನಿ. ಇದನ್ನು ನೀಟಾಗಿ ಪೀಸ್ ಮಾಡಿಕೊಂಡು ಹಾಕಿದ್ರೆ ಇನ್ನು ಸರಿಯಾಗಿ. ಸೊ ಇದನ್ನು ಸಣ್ಣ ಸಣ್ಣ ಪೀಸ್ ಮಾಡ್ತೀನಿ, ಅಲ್ಲಿ ಇಲ್ಲಿ ಚಾಕು ಐತೆ, ನಾನು ಸಣ್ಣ ಸಣ್ಣ ಪೀಸನ್ನು ಮಾಡ್ತೀನಿ. ಸೊ ಈ ರೀತಿ ಹಣ್ಣು ಸೊ ಏನಿದ್ರು ಕೂಡ ಇದರೆಲ್ಲ ಈ ಥರ ಹಾಕೋದು ಬಂದೀನಿ. ಸೊ ಅದೇ ರೀತಿ ಇನ್ನೊಂದು ಏನಂದರೆ ಫ್ರೆಂಡ್ಸ್, ನಾನು ಮೊನ್ನೆಯಿಂದ ಈ ಹಣ್ಣು ವೇಸ್ಟ್ ಆಗಿರೋದು ಬೀಜ ಗೀಜ ಎಲ್ಲ ನೋಡ್ಬೋದು ನೀವು ಇಲ್ಲಿಗ. ಎಲ್ಲ ಏನು ಮಾಡೀನಿ, ಸಿಪ್ಪೆ ತೆಗೆದು ಹಾಕಿ ಹಣ್ಣುಗಳನ್ನೆಲ್ಲ ನೀರಾಗ ಹಾಕಿ ಒಂಚೂರು ಬೆಲ್ಲ ಹಾಕ್ಕೊಂಡು ಇಟ್ಕೊಂಡು ನಾನಿದು. ಸೊ ಇದನ್ನು ಅಷ್ಟೇ ನೀರಾಗ ಮಿಕ್ಸ್ ಮಾಡಿ ಇವತ್ತು ನಾನು ಎಲ್ಲ ಗಿಡಗಳಿಗೂ ಕೊಡ್ತೀನಿ. ಇದು 4 ದಿವಸ ಆಯ್ತು ನಾನು ಹಿಂಗಿಟ್ಟು ಇಟ್ಟು ಸ್ವಲ್ಪ ಬೆಲ್ಲ ಹಾಕಿ ಬಿಟ್ಟಿನಿ ಇದನ್ನು. ಸೊ ನೋಡ್ಬೋದು ನೀವು ಎಷ್ಟು ಎಲ್ಲೋ ಕಲರ್ ಆಗಿದೆ ಇದು ಅಂಥೇಳಿ. ಸೊ ಇದು ವಾಸನೆನೇ ಬರಲ್ಲ, ಅಷ್ಟು ಚೆಂದಾಗಿರ್ತದೆ ಇದು. ಸೊ ಇದನ್ನು ನೀರಲ್ಲಿ ಮಿಕ್ಸ್ ಮಾಡಿ ಸೊ ಎಲ್ಲ ಗಿಡಗಳಿಗೂ ಒಂದು ಸ್ವಲ್ಪ ಸ್ವಲ್ಪ ಕೊಡ್ತೀನಿ ನಾನು ಇವತ್ತು. ಸೊ ಈ ರೀತಿ ವೇಸ್ಟ್ ಇದ್ದಿದ್ದನ್ನು ನಾವು ಒಂದು ಸ್ವಲ್ಪ ಸ್ವಲ್ಪ ಗಾರ್ಡನ್ನಾಗ ಈ ರೀತಿ ಹಾಕೋದು ಬಂದರೆ, ಸೊ ಇಲ್ಲಿ ನೋಡ್ರಿ ಇವು ಎಷ್ಟು ಚೆನ್ನಾಗಿ ಹೂವುಗಳು ಬರ್ಲಿಕ್ಕತ್ತಾವ ಈಗ. ಸೊ ಕರಿಬೇವು ಗಿಡದಲ್ಲ ಅಷ್ಟೇ ಚಿಗುರು ಚೆನ್ನಾಗಿ ಬರ್ಲಿಕ್ಕತ್ತ, ಇಲ್ಲೆಲ್ಲ ಹೂಗಳಾಗಲಿಕ್ಕೆ ಸ್ಟಾರ್ಟ್ ಆಗ್ಲಿಕ್ಕತ್ತ ಇಲ್ಲೆಲ್ಲ. ಸೊ ಇದರಲ್ಲೂ ಅಷ್ಟೇ ಒಂದಿಷ್ಟು ನಾನು ಅವಾಗ ಬನಾನಾನು ಆ ಥರದ್ದೆಲ್ಲ ತಂದು ತಂದು ಹಾಕಿ ಹೋಗಿದ್ದೆ ಇಲ್ಲಿ. ಸೊ ಈ ಥರ ನಾವು ಗಿಡಗಳಿಗೆ ಒಂದು ಸ್ವಲ್ಪ ಸ್ವಲ್ಪ ಈ ರೀತಿ ಕೊಡ್ಕೋತ ಹೋದರೆ ಸೊ ಗಿಡಗಳನ್ನ ಚೆಂದ. ಆಮೇಲೆ ಗೊಬ್ಬರ, ಈ ವರ್ಮಿ ಕಂಪೋಸ್ಟ್ ಗೊಬ್ಬರ ಏನೈತಲ್ಲ ನನ್ನ ಕಡೆ, ಅದು ಒಂದು ಸ್ವಲ್ಪ ನಾನು ಹಣ್ಣಿನ ಗಿಡಗಳಿಗೆ ಸ್ಪೆಷಲಾಗಿ ಸಪ್ರೇಟಾಗಿ ಹಾಕಬೇಕು ಅಂತ ಅಂದ್ಕೊಂಡಿನಿ. ಸ್ವಲ್ಪ ಅಷ್ಟೇ ಬಿಸಿಲಿಗೆ ನಾನು ಅಂಜಾಕತ್ತೀನಿ, ನೋಡ್ತೀನಿ ಒಂದಿನ ನೋಡಿಕೊಂಡು ಹಾಕೋತೀನಿ. ಅಲ್ಲಿ ನೋಡ್ರಿ ಅದು ಎಷ್ಟು ಶಬ್ದ ಮಾಡ್ತಲ್ಲಿ ಕೂತು, ಇಲ್ಲಿ ನೋಡ್ರಿ.
ಎರಡಿದ್ದಾವೆ. ಸೊ ಇಲ್ಲೊಂದಿದೆ, ಇದ್ರೊಳಗೊಂದಿದೆ. ಎರಡು ಬಂದು ಎಷ್ಟು ಶಬ್ದ ಮಾಡ್ತಾವೆ. ಗಿಡಗಳಿಂದ ಪಾಪ ಅವಕ್ಕೆ ನೆರಳು ಆಗಿದೆ. ಮತ್ತು ಇತ್ತೀಚೆಗೆ ನಾನು ಫ್ರೆಂಡ್ಸ್ ನಿಜವಾಗೂ ಬರೀ ಸುಮ್ಮನೆ ತೋರಿಕೆಗಂತಲ್ಲ, ಯಾವಾಗೂ ಅಷ್ಟೇ ಇದರಲ್ಲಿ ನೀರು ಇರಂಗೆ ನೋಡ್ಕೋತಾ ಇದ್ದೀನಿ. ನಾನು ಎಷ್ಟು ಸತಿ ಅಬ್ಸರ್ವ್ ಮಾಡೀನಿ, ಬಂದು ನೀರೆಲ್ಲ ಹಿಂಗೆ ಕುಡಿತಾ ಇರ್ತಾವೆ. ನೀರು ಖಾಲಿ ಆಗ್ಯಾವ ನೋಡ್ರಿ, ಈಗ ಹಾಕ್ತೀನಿ ಮತ್ತೆ, ನೀನು ಹಾಕೋಗಿದ್ದೆ. ಸೊ ಇದರಲ್ಲೂ ಅಷ್ಟೇ ನೀರು ಇದಾವೆ ಈಗ. ಹಾಗೆ ಸ್ವಲ್ಪ ನೀರು ಇರಂಗನೇ ಅವನ್ನ ನೋಡ್ಕೊತ ಹೊಂಟಿದ್ದೆ ನಾನು. ಸೊ ಅವು ಯಾಕೆಂದ್ರೆ ಪಾಪ ಅವು ಬಿಸಿಲು ಇರ್ತವಲ್ಲ, ದಣ್ಕೊಂಡು ಬಂದಿರ್ತಾವೆ, ಕೂರ್ತಿರ್ತಾವೆ ಒಂದು ಸ್ವಲ್ಪ ತಂಪಿಗೆ. ಇಲ್ಲಿ ಎಲ್ಲ ಫೀಮೇಲ್ಸ್ ಬರ್ಲಿಕ್ಕತ್ತಾವ, ಬಟ್ ಇನ್ನು ಕಾಯಿ ಆಗವಲ್ವು, ಆಗಿದ್ವೆಲ್ಲ ಒಣಗಿದ್ವು. ಸೊ ಸಣ್ಣ ಸಣ್ಣ ಏನಾಗಿದ್ವಲ್ಲ ಅವೆಲ್ಲ ಸ್ವಲ್ಪ ಇಲ್ಲಿ ನೋಡ್ರಿ ಹಿಂಗೆ ಡ್ರೈ ಆಗ್ತಾನೆ ಬಂದ್ವು. ಪೊಲ್ಯೂಷನ್ ಆಗ್ತಾಯಿದೆಯಲ್ಲ ಗೊತ್ತಿಲ್ಲ, ನೋಡ್ಬೇಕಿಲ್ಲ ಅಂದ್ರೆ ಹ್ಯಾಂಡ್ ಪೊಲ್ಯೂಷನ್ ಸಹ ಮಾಡಬೇಕು ಒಂದಿಷ್ಟು. ಹ್ಯಾಂಡ್ ಪೊಲ್ಯೂಷನ್ ಮಾಡಿದ್ರೆ ಕಾಯಿ ಏನಾರು ಹಿಡಿಬೋದು ಅಂತ ಅಂದ್ಕೊಂಡಿನಿ. ಸೊ ಬರೀ ಎಲ್ಲ ಗಿಡಗಳಿಗೆ ಒಂದು ಸ್ವಲ್ಪ ಸ್ವಲ್ಪ ನಾನು ಗೊಬ್ಬರ ಹಾಕ್ಕೊತ ಬರ್ತೀನಿ ಅಂತ. ಈ ಹೀರೆ ಬಳ್ಳಿಯಲ್ಲೂ ಅಷ್ಟೇ ನೋಡ್ರಿ ಫ್ರೆಂಡ್ಸ್, ಇದು ಕಾಯಿಗಳು ಇನ್ನೇನು ಫೀಮೇಲ್ ಇದನ್ನೇ ಫ್ಲವರ್ಸ್ ಭಾಳ ಬರ್ಲಿ, ಮೇಲ್ಸ್ ಫಸ್ಟ್ ಮೇಲ್ ಬಂದು ಹೋಗ್ತದಲ್ಲ, ಮೇಲ್ ಫ್ಲವರ್ ಬಂದಮೇಲೆ ಈಗ ಇದು ಫೀಮೇಲ್ ಫ್ಲವರೇ ಎಲ್ಲ ಕಡೆ ಇವಾಗ ಜಾಸ್ತಿ ಇದ್ದಿದ್ದು. ಬಟ್ ಇವರು ಪೊಲ್ಯೂಷನ್ ಆಗ್ತವಿಲ್ಲ, ಯಾಕಂದರೆ ಮೇಲ್ ಫ್ಲವರ್ ಒಂದೂ ಇಲ್ಲ, ಪೊಲ್ಯೂಷನ್ ಆಗ್ತದಿಲ್ಲ ಗೊತ್ತಿಲ್ಲ, ಬಟ್ ನೋಡೋಣಂತ. So okay friends, bye.